ಶ್ರೀ ಕ್ಷೇತ್ರ ತೊಂಡಿಕಟ್ಟಿ ಗ್ರಾಮದಲ್ಲಿ ಅವಧೂತ ಗಾಳೇಶ್ವರ ರಥೋತ್ಸವ ಸಾವಿರಾರು ಭಕ್ತರ ಸಂಭ್ರಮದಿಂದ ಸಾಗಿದ ರಥೋತ್ಸವ. ಬೆಳಗಾವಿ ಜಿಲ್ಲೆಯ RAMADURG ತಾಲೂಕಿನ ಸುಕ್ಷೇತ್ರ ಬಸವಕವಿ ಜನ್ಮಭೂಮಿ ತೊಂಡಿಕಟ್ಟಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಅವಧೂತ ಗಾಳೇಶ್ವರ ಮಹಾಸ್ವಾಮಿಗಳು 80ನೇ ಪುಣ್ಯಾರಾಧನೆ, ಪರಮಪೂಜ್ಯ ಅವಧೂತ ಅದ್ವೈಕ ಪುಂಡಲಿಕ ಮಹಾರಾಜರು ಶಿಲಾಮಂದಿರ ಉದ್ಘಾಟನೆ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಜರುಗಿತು. ಸಾಯಂಕಾಲ ಮಹಾಭಕ್ತ ಸಮೂಹದೊಂದಿಗೆ ರಥೋತ್ಸವ ನಡೆಯುತ್ತದೆ. ಉತ್ತರ karnataka ದ ಈ ಭಾಗದಲ್ಲಿ ಈ ಸುಕ್ಷೇತ್ರ ತೊಂಡಿಕಟ್ಟಿ ಗ್ರಾಮ ಪ್ರಸಿದ್ಧವಾದಂತಹ ಸ್ಥಳ. ಏಕೆಂದರೆ ವೈದ್ಯಕೀಯ ಲೋಕಕ್ಕೆ ಮೀರಿದಂತ ಅದ್ಭುತವಾದಂತಹ ಮಹಾ ಪವಾಡವೇ ಇಲ್ಲಿ ಜರುಗುತ್ತದೆ. ಕಾರಣ ಇಷ್ಟೇ, ಹುಟ್ಟಿದ ಕೂಸಿನಿಂದ ಹಿಡಿದು 15 ವರ್ಷದ ಮುದ್ದು ಮಕ್ಕಳಿಗೆ ಯಾವುದಾದರೂ ರೋಗ ಲಕ್ಷಣಗಳು ಕಂಡು ಬಂದರೆ ಈ ಅವಧೂತ ಗಾಳೇಶ್ವರ ಮಠಕ್ಕೆ ಭೇಟಿ ನೀಡಿದರೆ ಸಾಕು, ಚಿಕ್ಕ ಮಕ್ಕಳು ಗುಣಮುಖವಾಗುತ್ತವೆ. ಈ ಒಂದು ಚಿಕ್ಕ ಮಕ್ಕಳ ತಜ್ಞರಿಗೂ ಕೂಡ ವಿಸ್ಮಯಕಾರಿ ಸಂಗತಿ ಇದಾಗಿದೆ. ಈ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಬೇಕು, ಜನ್ಮ ಪಾವನ ಹಾಗೂ ಜೀವನ ಸಾರ್ಥಕವಾಗುತ್ತದೆ ಎಂದು ಭಕ್ತಾದಿಗಳು ಸ್ಥಳದ ಮಹಿಮೆಯನ್ನ ಕೊಂಡಾಡುತ್ತಿದ್ದಾರೆ. ಈ ಅವಧೂತ ಪಟ್ಟಾಭಿಷೇಕ ಹೊಂದಿದಂತಹ ಶ್ರೀ ಅಭಿನಯ ವೆಂಕಟೇಶ ಮಹಾರಾಜರ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವ ಜರುಗುತ್ತದೆ. ಈ ಜಾತ್ರಾ ಮಹೋತ್ಸವ ಕುರಿತು ನಾನಾ ಕಡೆಗಳಿಂದ ಆಗಮಿಸಿದಂತಹ ಮಠಾಧೀಶರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಾವು ಬೆಳಗಾವಿ ಜಿಲ್ಲೆ hukkeri ತಾಲೂಕಿನ ಕೊಟಬಾಗಿ ಸಿದ್ಧಾರೂಢ ಮಠದಿಂದ ಪ್ರಭುದೇವರಂತ ಹೇಳಿ ಯಾವ ನಮ್ಮ RAMADURG ತಾಲೂಕಿನ ತೊಂಡಿಕಟ್ಟಿ ಗ್ರಾಮದ ಶ್ರೀ ಅವಧೂತ ಗಾಳೇಶ್ವರ ಶ್ರೀಮಠದ ಜಾತ್ರಾ ಮಹೋತ್ಸವ, ಮಂದಿರ ಉದ್ಘಾಟನೆ ಹಾಗೂ ರಥೋತ್ಸವ, ಲಕ್ಷ ದೀಪೋತ್ಸವ ಅನೇಕ ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಮುಖ್ಯ ಮುಖ್ಯವಾಗಿರುವಂಥ ಎಲ್ಲ ಶರಣರು, ಸಂತರು, ಮಹಾತ್ಮರು ಈ ತೊಂಡಿಕಟ್ಟಿ ಗ್ರಾಮಕ್ಕೆ ಆಗಮಿಸಿ ಈ ದೊಡ್ಡ ಒಂದು ಅಪರೂಪವಾದಂಥ ಒಂದು ಕಾರ್ಯಕ್ರಮ.
ಮಠದಿಂದ ಬಂದಿರಿ.
ನಾವು ಓಂಕಾರಾಶ್ರಮ ಬೆಂಗಳೂರಿಂದ ಬಂದಿದ್ದೀವಿ, ಸ್ವಾಮಿ ಕೇಶವಾನಂದ ಪುರಿ ಅಂತ ಹೇಳಿ. ಈ ಒಂದು 5 ದಿವಸದ ಕಾರ್ಯಕ್ರಮ ನಮಗೆ ಆಹ್ವಾನ ಇದ್ದಿದ್ದರಿಂದ ನಾವು 2 ದಿವಸ ಹಿಂದೆನೇ ಬರಬೇಕಾಯ್ತು. ಬಂದು ಬಂದು ನೋಡಿದಾಗಿಂದ ಬಹುಶಃ ನಾವು ಈ ಥರ ಒಂದು ಕಾರ್ಯಕ್ರಮ, ಈ ಥರ ಒಂದು ಹಳ್ಳಿಯ ಒಂದು ವಾತಾವರಣದಲ್ಲಿ ಇಷ್ಟು ವಿಜೃಂಭಣೆಯಿಂದ ನಡೀತಾ ಇರೋದು ನಾನು ಮೊದಲು ನೋಡ್ತಾ ಇದ್ದೀನಿ ಅಂತ ನಿಜ ಹೇಳಬೇಕಾಗತ್ತೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.